ನಮ್ಮ ಸರ್ಕಾರ ಇದ್ದಾಗ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದೇನಾ? ಇದು ಹೋಗ್ಬೇಕು. ಇದು ಏನು ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ 1000 ಬುಲ್ಡೋಸರ್ ಜೆಸಿಬಿ ಆರ್ಡರ್ ಮಾಡ್ತೀನಿ. 1000, ಒಂದು ತಾಲೂಕದಾಗ 25 ಜೆಸಿಬಿ ಇಟ್ಟಿರ್ತೀನಿ. ಒಂದೇ ಪಾಯಿಂಟ್ ಅಂದ್ರೆ ಮನೆ ಕಲಾಶ. ಇಲ್ಲಿ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ DSP ಹೊಡಿತಾರೆ. ಅಂದ್ರೆ ಎಷ್ಟರ ದುರಹಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತ ಹೇಳಿ. ಇದು ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತಾರೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರ ಏನೋ. ಇವತ್ತು ನಮ್ಮ ಕಾಶ್ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಗೊತ್ತಾರೆ, ಕೇಳಿದೆವು ಇನ್ನ ಹೆಂಗೈತ್ರಿ ಅಂತ ಹೇಳಿ. ಬಾರಾಮುಲ್ಲಾ ಅಂದ್ರೆ ಮೊದಲು ಅಲ್ಲಿ ಭಾರತ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು, 500 ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ AK-47 ಇರ್ತಿತ್ತು, ಹೊಡಿಬೇಕಂತ ಆರ್ಡರ್ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದೇನಾ? ಇದು ಹೋಗ್ಬೇಕು. ಇದು ಏನು ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ 1000 ಬುಲ್ಡೋಸರ್ ಜೆಸಿಬಿ ಆರ್ಡರ್ ಮಾಡ್ತೀನಿ. 1000, ಒಂದು ತಾಲೂಕದಾಗ 25 ಜೆಸಿಬಿ ಇಟ್ಟಿರ್ತೀನಿ. ಒಂದೇ ಪಾಯಿಂಟ್ ಅಂದ್ರೆ ಮನೆ ಕಲಾಶ. ಇಲ್ಲಿ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ DSP ಹೊಡಿತಾರೆ. ಅಂದ್ರೆ ಎಷ್ಟರ ದುರಹಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತ ಹೇಳಿ. ಇದು ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತಾರೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರ ಏನೋ. ಇವತ್ತು ನಮ್ಮ ಕಾಶ್ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಗೊತ್ತಾರೆ, ಕೇಳಿದೆವು ಇನ್ನ ಹೆಂಗೈತ್ರಿ ಅಂತ ಹೇಳಿ. ಬಾರಾಮುಲ್ಲಾ ಅಂದ್ರೆ ಮೊದಲು ಅಲ್ಲಿ ಭಾರತ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು, 500 ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ AK-47 ಇರ್ತಿತ್ತು, ಹೊಡಿಬೇಕಂತ ಆರ್ಡರ್ ಇಲ್ಲ.